Hello friends, welcome to my channel. ಹೊಸಬ್ರು ಯಾರ್ಯಾರ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿನ್ನೆ ನಾನು ಮೊನ್ನೆ ಕ್ಲಾಸಲ್ಲಿ ಸ್ಟಿಚಿಂಗ್ದಲ್ಲಿ ಅಲ್ಲ ಮಾರ್ಕಿಂಗ್ದಲ್ಲಿ ನೆಕ್ ವಿಡ್ತು ಮತ್ತು ಶೋಲ್ಡರು ಆರ್ಮೋಲ್ ರೌಂಡಿಂಗ್ ಎಷ್ಟು ತಗೋಬೇಕು ಅಂತ ನಾನು ತಿಳಿಸಿದೆ. ಇವತ್ತು ನಾನು ಫುಲ್ಲು ಬ್ಲೌಸ್ ಮಾರ್ಕ್ ಹೇಗೆ ಮಾಡೋದು ಒಂದು ನಾರ್ಮಲ್ಲಾಗಿ ಅಂತ ನಾನು ಇವತ್ತು ತೋರಿಸ್ಕೊಡ್ತೀನಿ. ನಾರ್ಮಲ್ಲಾಗಿ ಒಬ್ರದ್ದು ಎಷ್ಟು ಅಳತೆ ಇರುತ್ತೆ ಅಂತ ನಾನಿವತ್ತು ಮ್ಯಾಕ್ಸಿಮಮ್ಮಾಗಿ ಹೇಳ್ಕೊಡ್ತೀನಿ, ಈಸಿಯಾಗಿ ಹೇಳ್ಕೊಡ್ತೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಮತ್ತು ಅರ್ಥ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಸರಿ ಬನ್ನಿ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ನಾರ್ಮಲ್ಲಾಗಿ ಒಬ್ರದ್ದು ನಾವು ಬ್ಲೌಸ್ ಹೊಲ್ಕೋತೀವಿಲ್ಲ, ನಮ್ಮದೇ ಒಂದು ಬ್ಲೌಸ್ ಇದೆ ಅಂದರೆ ನಾರ್ಮಲಾಗಿ ಮ್ಯಾಕ್ಸಿಮಮ್ಮು ನೆಕ್ ಬಿಡ್ತು ಎರಡೂವರೆ, ಶೋಲ್ಡರು ಭುಜದ ಅಳತೆ ಮೂರು, ಎರಡೂವರೆ ಪ್ಲಸ್ ಮೂರು ಸೇರಿದ್ರೆ ಐದು, ಅಷ್ಟೇ ಆರ್ಮೋಲ್ ರೌಂಡಿಂಗ್ ಇರುತ್ತೆ. ಆರ್ಮೋಲ್ದು ಅಳತೆ ಅಂದರೆ ಕಂಕಳು ಭಾಗ, ಮತ್ತಿದು ನೆಕ್ ಮುಂದೆ ಕತ್ತಿನ ಅಗಲ ಬಂದು ಆರೂವರೆ ಇಲ್ಲ ಏಳು ಇರುತ್ತೆ ಫ್ರೆಂಡ್ಸ್. ಈಗ ಇಷ್ಟನ್ನು ನಾವು ಜಾಯಿಂಟ್ ಮಾಡ್ಕೊಳೋಣ. ಮೇಯ್ನಾಗಿ ಈಗ ನಾವಿಲ್ಲಿ ಪೇಪರ್ ತಗೊಂಡಿದ್ದೀವಲ್ಲ, ಒಂದು ಪೇಪರ್ ಫುಲ್ಲು ನಾನು ಇದು ಹೇಳೋದು ಮರ್ತದೆ, ಆವಾಗ ಮೊನ್ನೆ ಇದರಲ್ಲಿ ತೋರಿಸಿದ್ನಲ್ಲ, ಸೊ ಹಾಗಾಗಿ ಒಂದು ಪೇಪರ್ ತಗೊಂಡು ಇದು ಹಿಂಗೆ ಸೆಂಟ್ರಿಗೆ ನಾವು ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಎರಡೂವರೆ ಕತ್ತಿನ ಅಗಲ, ಮೂರು ಭುಜದ ಅಳತೆ, ಎರಡೂವರೆ ಪ್ಲಸ್ ಮೂರು ಸೇರಿದ್ರೆ ಐದು, ಐದು ಕಂಕುಳಿನ ಭಾಗ ಆಯಿತು ಫ್ರೆಂಡ್ಸ್. ಇವಾಗ ರೆಡಿ ಬಂದು ನಾನಿಲ್ಲಿ ಒಂಬತ್ತಕ್ಕೆ ತಗೊಂಡಿದ್ದೀನಿ. ಒಂಬತ್ತಕ್ಕೊಂದು ಮಾರ್ಕು ಮತ್ತು ಇಲ್ಲಿ ಎರಡು ಇಂಚು ಎಕ್ಸ್ಟ್ರಾ ಬಟ್ಟೆ. ನೆಕ್ಸ್ಟು ನಾನು ಬಟ್ಟೆಯಲ್ಲಿ ತೋರಿಸ್ ಹೇಳ್ಕೊಡೋವಾಗ ನಾನಿದು ಕಂಪ್ಲೀಟಾಗಿ ನಿಮಗೆ ಇಲ್ಲಿ ತೋರಿಸ್ಕೊಡ್ತೀನಿ. ಈಗ ಇಲ್ಲಿ ಒಂಬತ್ತಕ್ಕಾದಮೇಲೆ ಇಲ್ಲಿಗೊಂದು ಮಾರ್ಕ್, ಇಲ್ಲೊಂದು ಲೈನ್ ಎಳೀರಿ. ಇದನ್ನು ಯಾವ ಕಾರಣಕ್ಕೂ ಕಟ್ ಮಾಡಬೇಡ್ರಿ, ಇದು ಎಕ್ಸ್ಟ್ರಾ ನಮಗೆ ಸ್ಟಿಚ್ ಬ್ಲೌಸ್ಗೆ ಎರಡು ಬರ್ತಲ್ಲ, ಅದು ಎರಡು ಇಂಚು ಎಕ್ಸ್ಟ್ರಾ. ಈಗ ಇಲ್ಲಿ ನಾವು ಆರ್ಮಲ್ದು ರೌಂಡಿಂಗ್ ಮಾಡ್ಕೊಳೋಣ. ರೌಂಡಿಂಗ್ ಮಾಡ್ಕೊಳಕ್ಕೆ ಇನ್ನೂ ಒಂದು ಈಸಿ ಮೆಥಡ್ ಹೇಳ್ತೀನಿ. ಈಗ ಇದರಲ್ಲಿದ್ದ ಐದು, ಐದರಲ್ಲಿ ಅರ್ಧಕ್ಕೆ ಎರಡೂವರೆಗೆ ಒಂದು ಮಾರ್ಕ್ ಹಾಕಿ, ಈ ಕಡೆ ಈ ಕಡೆಗೆ ಐದು ಕಾಲಿದೆ. ಈ ಟೇಪ್ ಇಲ್ಲಿಂದ ತಗೊಂಡು ಇದು ಎಲ್ಲಿ ಮಾರ್ಕ್ ಇತ್ತು ಇಲ್ಲಿ ಫೋಲ್ಡ್ ಮಾಡಿದ್ರೆ ಅದೇ ಸೆಂಟ್ರ್ ಪಾಯಿಂಟ್ ಇಲ್ಲಿ ಬರುತ್ತೆ. ನಮಗೆ ಈ ಸೆಂಟ್ರ್ ಬೇಡ ಅಂದ್ರೂ ನಮಗೆ ಈ ಸೆಂಟ್ರು ಮೇಯ್ನಾಗಿ ಬೇಕೇ ಬೇಕು. ಯಾಕಂದರೆ ನಾವು ಇಲ್ಲಿಂದ ನಮಗೆ ಈಗ ನಮ್ಮದು ರೆಡಿ ಎಲ್ಲಿದೆಯೋ ಅಲ್ಲಿಂದ ನಾವಿಲ್ಲಿ ರೌಂಡಿಂಗ್ಗೆ ನಾವು ಸ್ಟಾರ್ಟ್ ಮಾಡ್ತೀವಿ. ಹಿಂಗೆ ರೌಂಡ್ ಸ್ಟಾರ್ಟ್ ಮಾಡಿ ನೋಡಿ, ಈಗ ಇಲ್ಲಿಗೆ ಇಲ್ಲಿಗೆ ನಮಗೆ ಮುಗೀತೆ ಫ್ರೆಂಡ್ಸ್. ಇಲ್ಲಿ ನಾವೇನಿಲ್ಲಿ ಮಾರ್ಕ್ ಹಾಕಿದ್ದೀವಲ್ಲ ಅರ್ಧಕ್ಕೆ ನೋಡಿ ಇಲ್ಲಿಗೆ ಮುಗೀತೆ. ಮತ್ತು ಇನ್ನೊಂದು ಇದು ಹಿಂದೆಗಡೆದು, ಇದು ಮುಂದೆಗಡೆದು. ನಾನು ಹೇಳ್ದ್ನಲ್ಲ, ಒಂಚೂರು ನೀವು ಹಿಂಗೆ ಕರ್ವಾಗಿ ಬಂದು ಇಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ಇದಿಷ್ಟು ಹಾರ್ಮಲ್ ರೌಂಡಿಂಗ್ ಆಯಿತು. ಈಗ ಕತ್ತದ ರೌಂಡಿಂಗ್ ಬರೋಣ. ಸುಮ್ಮನೆ ಒಂದು ಅದಕ್ಕೇನು ಈಚೆ ಆಚೆ ಏನು ಹೋಗೋದು ಬೇಡ, ಸುಮ್ಮನೆ ಇಲ್ಲೊಂದು ರೌಂಡ್ ಹಾಕಿದ್ರೆ ಸಾಕು. ನಿಮ್ಗೆ ಅಷ್ಟು ಗೊತ್ತಾಗಿಲ್ಲ ಅಂದರೆ ಈ ಥರ ಒಂದು ಚಂಬು ಇಲ್ಲ ಒಂದು ಗ್ಲಾಸ್ ತಗೊಂಡು ಹಿಂಗೆ ಇಟ್ಟರೆ ರೌಂಡ್ ಆಗುತ್ತೆ. ನಮ್ಮ ಮೊನ್ನೆ ಗ್ಲಾಸಲ್ಲಿ ಇಟ್ಟು ತೋರಿಸಿದ್ದೀನಿ, ಹಿಂಗೆ ರೌಂಡ್ ಆಗುತ್ತೆ. ಈಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಈ ಭುಜ ಮತ್ತು ನೆಕ್ ಮಧ್ಯದಲ್ಲಿ ಮಧ್ಯದ ಭಾಗದಲ್ಲಿ ಸೆಂಟ್ರಿಂದ ತಗೊಂಡು ಇಲ್ಲಿ ನಮ್ಮದು ಬಸ್ಟ್ ಪಾಯಿಂಟ್ನ ಅಳಿಬೇಕು ಫ್ರೆಂಡ್ಸ್. ಇಲ್ಲಿ ನಾರ್ಮಲಾಗಿ ಒಬ್ರದ್ದು ಬರೋದು ಹತ್ತುವರೆ ಹತ್ತು ಬರುತ್ತೆ, ಇಲ್ಲಾಂದರೆ ಹನ್ನೊಂದು ಬರುತ್ತೆ. ನಾವು ಹತ್ತುವರೆಗೆ ಇಡೋಣ. ಹತ್ತುವರೆಗೆ ಒಂದು ಮಾರ್ಕ್. ಹತ್ತುವರೆ ಆದಮೇಲೆ ಸ್ವಲ್ಪ ಬಾಡಿ ದಪ್ಪ ಇರೋರು ಉದ್ದಕ್ಕಿರೋರಿಗೆ ಹದಿಮೂರುವರೆ ಬರುತ್ತೆ. ದಪ್ಪ ಇರೋರ್ಗಂದರೆ ಬಸ್ಟ್ ಪಾಯಿಂಟ್ ಸ್ವಲ್ಪ ಇನ್ನೂ ಸ್ವಲ್ಪ ಅಗಲ ಬರುತ್ತೆ. ಈಗ ನಾವಿಲ್ಲಿ ಮಾರ್ಕರ್ ಮಾಡಾದ್ಮೇಲೆ ಈ ಕಡೆಯಿಂದ ಈಗ ಏನು ನಮಗೆ ಇಲ್ಲಿ ಫೋಲ್ಡ್ ಇದೆಯಲ್ಲ, ಈ ಫೋಲ್ಡ್ ಕಡೆಯಿಂದ ಇಲ್ಲಿಗೆ ಮೂರಕ್ಕೆ ಮಾರ್ಕ್ ಹಾಕೋಬೇಕು. ಮೂರು ಇಂಚಿಗೊಂದು ಇಲ್ಲಿ ಮಾರ್ಕ್ ಹಾಕ್ಕೊಂಡು ಈಗ ಇಲ್ಲಿ ನಾವು ಬಸ್ಟ್ ಪಾಯಿಂಟ್ ಮಾಡಿದ್ವಲ್ಲ, ಒಂದೊಂದು ಇಂಚಿಗೆ ನಮಗೆ ಇಲ್ಲಿ ಡಾಟ್ ಪಾಯಿಂಟು ಸಿಗುತ್ತೆ ಫ್ರೆಂಡ್ಸ್. ಡಾಟ್ ಪಾಯಿಂಟ್ ಸಿಕ್ಕಾದ್ಮೇಲೆ ಇಲ್ಲಿ ಎರಡೂವರೆಗೆ, ಇಲ್ಲ ಸ್ವಲ್ಪ ಸಣ್ಣಗಿರೋರ್ಗಂದರೆ ಮೀಡಿಯಮ್ ಸೈಜ್ ಇರೋರ್ಗಂದರೆ ಇಲ್ಲಿ ನಮಗೆ ಎರಡಕ್ಕೆ ಮಾರ್ಕಿಗೆ ಸಾಕಾಗತ್ತೆ. ಸೊ ಎರಡಕ್ಕೆ ಒಂದು ಮಾರ್ಕ್ ಹಾಕಿ ಈ ಎರಡು ಒಂದೊಂದು ಇಂಚಿಗೆ ನಾವು ಏನು ಜಾಗ ಬಿಟ್ಟಿದ್ದೀವೋ ಡಾಟ್ ಹೊಲಿಯೋದಕ್ಕೆ ಇದನ್ನ ಹಿಂಗೆ ಜಾಯಿಂಟ್ ಮಾಡೋಣ. ಜಾಯಿಂಟ್ ಮಾಡಾದ್ಮೇಲೆ ಇದನ್ನ ಇಲ್ಲಿ ಹಿಂಗೆ ಜಾಯಿಂಟ್ ಮಾಡಿ, ಇದು ಇಲ್ಲಿ ಹಿಂಗೆ ಕಾಣ್ತಾ ಇದೆ, ಇದು ಹಿಂಗೆ ಜಾಯಿಂಟ್ ಮಾಡಾದ್ಮೇಲೆ ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ನಾಲ್ಕಿದೆ ಫ್ರೆಂಡ್ಸ್, ನಾಲ್ಕೂವರೆ ಇದೆ. ನಾವಿಲ್ಲಿ ಶೇಪ್ ತಗೊಳ್ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ನಾವೊಂದು ಮೂರು ಮುಕ್ಕಾಲಿಗೆ ಪಾಯಿಂಟ್ ಮಾಡ್ಕೊಳ್ಳೋಣ. ಮೂರು ಮುಕ್ಕಾಲಿಗೆ ಪಾಯಿಂಟ್ ಮಾಡಿ ಇದೇನಿಲ್ಲಿ ಮಾರ್ಕ್ ಇದೆಯಲ್ಲ ನಾವು ಫಸ್ಟ್ ಮಾಡಿರೋದು, ಇಲ್ಲಿಂದ ಸುಮ್ಮನೆ ಜಸ್ಟ್ ಒಂದು ಕರ್ವಾಗಿ ಲೈನ್ ಕೊಡಿ. ಇದು ಕ್ರಾಸ್ ಪಟ್ಟಿ ಅಂತಾರೆ. ಈಗ ಇಲ್ಲಿಷ್ಟ ಆದಮೇಲೆ ಇದನ್ನು ಇಲ್ಲಿ ನಮಗೆ ಜಾಯಿಂಟ್ ಮಾಡೋಣ.
ಇದು ನೀವು ಹೆಂಗೆ ಜಾಯಿಂಟ್ ಮಾಡಬೇಕಂದ್ರೆ ನಮ್ಮ ಬಟ್ಟೆನಲ್ಲಿ ಕಟ್ ಮಾಡುವಾಗ ನಿಮಗೆ ಹೇಳ್ಕೊಡ್ತೀನಿ. ಇದಿಲ್ಲಿ ನಾವು ಎಷ್ಟಕ್ಕೆ ಎಷ್ಟು ತಗೊಂಡು ಜಾಯಿಂಟ್ ಮಾಡಬೇಕಂದ್ರೆ ಇಲ್ಲಿಂದ ಈಗ ಇಲ್ಲಿ ನೋಡಿ, ಈ ಬಟ್ಟೆ ಕಂಕಳು ಹೊಲ್ದಿರ್ತೀವಲ್ಲ, ಈ ನಾವೇನು ಕೈ ಹೊಲ್ದಿರ್ತೀವಲ್ಲ, ಇಲ್ಲಿಂದ ಪಟ್ಟಿ ಬಿಟ್ಟು ಇಲ್ಲಿಗೆ ಬರುವ ಅಳತೆನೇ ನಾವು ಇಲ್ಲಿ ಇಟ್ಕೋಬೇಕಾಗತ್ತೆ. ನಾವು ಕ್ರಾಸ್ ಪಟ್ಟಿ ಬಿಟ್ಟು ಇಲ್ಲಿ ಇಟ್ಕೋಬೇಕು. ಅಲ್ಲಿಗೆ ಒಂದಿಲ್ಲಿ ಮಾರ್ಕ್ ಹಾಕಿ ಇದಕ್ಕಿಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕಬೇಕು. ಈಗ ಇದು ಇಲ್ಲಿ ನಮಗೆ ಕ್ರಾಸ್ ಪಟ್ಟಿ ಅಂತಾರೆ, ಇದನ್ನು ಇಲ್ಲಿ ಕ್ರಾಸ್ ಪಟ್ಟಿ ಸಿಗುತ್ತೆ. ಮತ್ತು ಈಗ ಇವೆರಡರ ಮಧ್ಯೆ ನಮಗೆ ಡಾಟ್ ಬೇಕಂದರೆ ಇದು ಮೂರುವರೆಗೆ ಇಲ್ಲಿ ಸೆಂಟ್ರ್ ಮಾಡಿದ್ರೆ ನಮಗಿಲ್ಲಿ ಒಂದು ಡಾಟ್ ಪಾಯಿಂಟ್ ಸಿಗುತ್ತೆ. ಇದು ಎರಡನೇ ಡಾಟು. ಮತ್ತು ಇಲ್ಲಿ ನಮಗೆ ಮೂರನೇ ಡಾಟ್ ಬೇಕಂದರೆ ಈಗ ನಾವೇನಿಲ್ಲಿ ಸೆಂಟ್ರ್ ಪಾಯಿಂಟಕ್ಕೆ ತಗೊಂಡು ಮಾರ್ಕ್ ಹಾಕಿ ಆ ಕಡೆ ಈ ಕಡೆ ಒಂದು ಇಂಚಿಗೆ ನಾವು ಮಾರ್ಕ್ ಹಾಕಿರ್ತೀವಲ್ಲ, ಈ ಮಾರ್ಕಿಂದ ಇಲ್ಲಿಗೆ ನಮಗೆ ಸ್ಟ್ರೈಟಾಗಿ ಇಟ್ಕೋಬೇಕು. ಸ್ಟ್ರೈಟಾಗಿ ಇಟ್ಕೊಂಡು ನಾವು ಎರಡನೇ ಮಾರ್ಕ್ ಹಾಕಿರ್ತೀವಲ್ಲ ಕೈದು ಫ್ರಂಟ್ದು, ಅಲ್ಲಿಗೆ ನಾವು ಇಟ್ಕೊಂಡು ಇಲ್ಲಿಗೆ ಸ್ಟ್ರೈಟಿಗೆ ಇಟ್ಟು ಇಲ್ಲಿ ಮೂರುವರೆಗೆ ಮಾರ್ಕ್ ಒಂದು ಮಾರ್ಕ್ ಹಾಕಬೇಕು. ನೋಡಿ ಫ್ರೆಂಡ್ಸ್, ಇದು ಇಲ್ಲಿ ನಮಗೆ ಸರ್ಕಲ್ ಫಾರ್ಮ್ ಸರ್ಕಲ್ ರೌಂಡ್ ಆಗುತ್ತೆ ಹಿಂಗೆ ನೋಡಿ. ಇಲ್ಲಿ ಎಕ್ಸ್ಟ್ರಾ ನಾವು ಏನಕ್ಕೆ ನಮಗಿಲ್ಲಿ ಒಂದು ಡಾಟ್ ಬರುತ್ತೆ ಅಂದರೆ, ಈಗ ನಾವು ಬ್ಲೌಸ್ ಫುಲ್ಲು ಸ್ಟಿಚ್ ಮಾಡ್ತೀವಿ, ಸ್ವಲ್ಪ ಏನಾನ ಫ್ರಂಟ್ ಪಾರ್ಟ್ ಉದ್ದ ಬಂತು ಅಂದರೆ ಆವಾಗ ಮಾತ್ರ ನಾವಿಲ್ಲಿ ಒಂದು ಮಾರ್ಕ್ನ ಡಾಟ್ನ ಹಿಡ್ಕೋಬೇಕು. ಇಲ್ಲ ಆದರೆ ಅದರಲ್ಲೇನು ಡಾಟ್ ಹಿಡಿಯೋಷ್ಟು ಅವಶ್ಯಕತೆ ಇರಲ್ಲ. ಇದಿಷ್ಟು ಡಾಟ್ ಪಾಯಿಂಟ್ ಆಯಿತು. ಇದು ಫ್ರಂಟ್ ಪಾರ್ಟು. ಈಗ ಇದನ್ನು ಈಗ ಎರಡು ಒಟ್ಟಿಗೆ ಫ್ರಂಟು ಮತ್ತು ಬ್ಯಾಕ್ ಎರಡು ಒಟ್ಟಿಗೆ ಇದರಲ್ಲಿ ನಿಮಗೆ ನಾನು ಕಟ್ ಮಾಡಿ ತೋರಿಸ್ತೀನಿ. ಫಸ್ಟು ನಾವಿಲ್ಲಿ ಪಟ್ಟಿ ಪೀಸ್ನ ಕಟ್ ಮಾಡ್ಕೋಬೇಕು. ಪಟ್ಟಿ ಪೀಸು ಎರಡು ಮಾತ್ರ ನಾವು ಕಟ್ ಮಾಡ್ಕೋಬೇಕು. ನಾಲ್ಕನ್ನು ಸೇರಿಸಿ ನಾವು ಕಟ್ ಮಾಡಬಾರ್ದು. ಬರೀ ನಾವು ಫೋಲ್ಡ್ ಮಾಡಿ ಇಡ್ತಲ್ಲ ಫಸ್ಟ್ನೇ ಪೇಪರ್, ಯಾಕಂದರೆ ಫಸ್ಟ್ ಪೇಪರ್ ಮಾತ್ರ ನಮಗೆ ಪೆನ್ ಫ್ರಂಟ್ ಪಾರ್ಟ್ ಆಗಿರುತ್ತೆ, ಮುಂಭಾಗದ ಅಳತೆ ಆಗಿರುತ್ತೆ. ಇದು ಹಿಂಭಾಗ ಹಿಂಭಾಗದ ಅಳತೆ. ಇದನ್ನು ಯಾವ ಕಾರಣಕ್ಕೂ ವೇ ಇದು ನಮಗೆ ಪಟ್ಟಿ ಪೀಸು, ಇದನ್ನು ಹಾಗೆ ಇಟ್ಟು ಈಗ ಇದು ನಮಗೆ ಎರಡು ಇಂಚು ಎಕ್ಸ್ಟ್ರಾ ಅಲ್ವಾ, ಅದನ್ನು ಹಾಗೆ ಬಿಟ್ಟು ಇಲ್ಲಿ ಇವಾಗ ನಾಲ್ಕು ಶ ಆರ್ಮಕ್ ಕಂಕಳು ಭಾಗ ಕಟ್ ಮಾಡೋಣ. ಫಸ್ಟ್ ನಾಲ್ಕು ಪೇಪರು ಕಟ್ ಮಾಡಬೇಕು. ಕಟ್ಟಾಯಿತು. ಈಗ ನಾವು ಏನು ಕಟ್ ಮಾಡಿರ್ತಲ್ಲ ಪಟ್ಟಿ ಪೀಸು, ಅದೇ ಎರಡು ಪೀಸ್ ತಗೊಂಡು ಇನ್ನು ಒಂದು ನಾವು ರೌಂಡ್ ಹಾಕಿರ್ತೀವಲ್ಲ ಕಂಕಳದ ಎರಡನೇ ಭಾಗ, ಅದನ್ನು ನಾವು ಕಟ್ ಮಾಡ್ಕೋಬೇಕು. ನಾನು ಹೇಳಿದ್ದೀನಿ ಯಾವ ಕಾರಣಕ್ಕೂ ಪೇಪರ್ ತಿರುಗಿಸ್ಬಾರ್ದು, ಯಾವ ಕಾರಣಕ್ಕೂ ಕೈ ಮಾತ್ರನೇ ನಾವು ತಿರುಗಿಸ್ಬೇಕಂತ. ಕತ್ರಿ ಶಾರ್ಪ್ ಇಲ್ಲ ಫ್ರೆಂಡ್ಸ್, ಇದು ಇದಾಯಿತು. ಈಗ ನೋಡಿ, ಇದು ನಾವೇನಿಲ್ಲಿ ನಾವು ಕಟ್ ಮಾಡಿರ್ತೀವಲ್ಲ ನೋಡಿ, ಇದು ಕಟ್ ಮಾಡಿ ಇಲ್ಲಿ ನಾವು ಫೋಲ್ಡ್ ಮಾಡಿರ್ತೀವಲ್ಲ, ಇದನ್ನು ಈ ರೀತಿ ಎರಡು ಪೇಪರ್ ಮಾತ್ರನೇ, ಅಪ್ಪಿತಪ್ಪಿ ಮೂರು ಕಟ್ ಮಾಡಿಬಿಟ್ಟಿರ, ಎರಡು ಪೇಪರ್ ಮಾತ್ರ ನಾವು ಇಲ್ಲಿಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಾದಮೇಲೆ ಇಲ್ಲಿ ನಾವು ಎರಡೂವರೆಗೆ ಒಂದು ಮಾರ್ಕ್ ಹಾಕಿದ್ದೀವಲ್ಲ, ಅದೇ ರೀತಿ ಈಗ ಇಲ್ಲಿ ಬ್ಯಾಕ್ ಸೈಡು ನಮಗೆ ಎರಡೂವರೆಗೊಂದು ಮಾರ್ಕ್ ಹಾಕ್ಕೋಬೇಕು. ಮಾರ್ಕ್ ಹಾಕ್ಕೊಂಡು ಈಗ ಕತ್ತು ಪಾರ್ಟ್ ಇದು ಯಾಕೆ ನಾವು ಒಟ್ಟಿಗೆ ಹಿಂಗೆ ಕಟ್ ಮಾಡಬಾರ್ದು ಅಂದರೆ, ನಮಗೆ ಬಟ್ಟೆ ಹೊಲಿಯುವಾಗ ಇದು ಪೇಪರ್ ಹೆಂಗೆ ಬೇಕಂದ್ರೆ ಹಂಗೆ ನಾವು ಕಟ್ ಮಾಡ್ತೀವಿ. ನಮಗೆ ಬಟ್ಟೆ ಹೊಲಿಯುವಾಗ ಒಂದೊಂದು ಬಟ್ಟೆ ಪೀಸು ನಮಗೆ ಮುಖ್ಯ ಆಗಿರುತ್ತೆ. ಯಾಕೆಂದರೆ ಒಂದೊಂದು ಪನ್ನ ಚಿಕ್ಕ ಇರುತ್ತೆ, ಒಂದೊಂದು ಬ್ಲೌಸ್ ಪೀಸು ಚಿಕ್ಕ ಅಗಲ ಇರುತ್ತೆ. ಸೊ ದೊಡ್ಡದಿದ್ರೆ ನಮಗೆ ಬಟ್ಟೆ ಅಷ್ಟೊಂದು ನಮಗೆ ಸಾಲ್ಟೇಜ್ ಗೊತ್ತಾಗಲ್ಲ. ಕಮ್ಮಿ ಇತ್ತು ಅಂದರೆ ನಮಗೆ ತುಂಬ ಸಾಲ್ಟೇಜ್ ಬರುತ್ತೆ. ಆವಾಗ ಎಲ್ಲಿಂದನಾದ್ರು ನಾವು ಬಟ್ಟೆ ತಗೊಂಡು ಪ್ಯಾಚ್ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ಹಿಂಗೆ ಉದ್ದ ಕಟ್ ಮಾಡಿದ್ರೆ ಈಗ ಇದರಲ್ಲಿ front part neck neck cut ಮಾಡೋಣ. ಫ್ರಂಟ್ ನೆಕ್ ಕಟ್ ಮಾಡಿದ್ದಾಯಿತು ಫ್ರೆಂಡ್ಸ್. ಈಗ ಇಲ್ಲಿ ನೋಡಿ, ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡ್, ಮುಂಭಾಗದ ಅಳತೆ ನೋಡಿ ಇಲ್ಲಿ ಕಾಣ್ತಾ ಇದೆಯಾ? ಇದು ಮುಂಭಾಗದ ಫೋರ್ ಡಾಟ್ ಬ್ಲೌಸು. ಇಲ್ಲಿ ಬೇಕಂದರೆ ನೀವು ಇಲ್ಲಿ ಒಂದು ಡಾಟ್ ಹಾಕೋಬೋದು. ಡಾಟ್ ಇಲ್ಲಿ ಹೆಂಗೆ ಹಾಕ್ಬೇಕಂದ್ರೆ ಕೆಳಗಡೆಯಿಂದ ಎರಡು ಇಂಚಿಗೆ ಇಲ್ಲೊಂದು ಡಾಟ್ ಡಾಟ್ ಹಾಕಿ ಇಲ್ಲಿ ನಾಲ್ಕು ಇಂಚಿಗೆ ಒಂದು ಲೈನ್ ಬರುತ್ತೆ ಫ್ರೆಂಡ್ಸ್. ಇದು ಇಲ್ಲಿ ಡಾಟ್ ನೋಡಿ, ಇದು ಕ್ರಾಸ್ ಪಟ್ಟಿ, ಇದು ಕ್ರಾಸ್ ಪಟ್ಟಿ, ಇದು ಮುಂಭಾಗದ ಶೇಪ್. ಈಗ ಹಿಂಭಾಗದಲ್ಲಿ ನಾವು ಹೇಗಂತ ತೋರಿಸ್ತೀನಿ. ಈಗ ಇಲ್ಲಿ ಎರಡೂವರೆ ಕಟ್ ಎರಡೂವರೆ ಮಾರ್ಕ್ ಹಾಕಿದ್ದೀವಲ್ಲ, ಈಗ ನಮಗೆ ಬ್ಯಾಕ್ ಸೈಡು ಎಷ್ಟು ಲೆಂತ್ ಬೇಕಂದರೆ ಡೌನಿಂದ ಕೆ ಕೆಳಗಡೆಯಿಂದ ನಾಲ್ಕಕ್ಕೊಂದು ಮಾರ್ಕ್ ಮಾಡ್ಕೋಬೇಕು. ನಾಲ್ಕಕ್ಕೆ ಮಾರ್ಕ್ ಮಾಡಿ ಇಲ್ಲಿ ನಮಗೆ ರೆಡಿ ಬಂದು ಒಂಬತ್ತುವರೆ ಸಿಗುತ್ತೆ. ಇಲ್ಲಿ ಎರಡೂವರೆಗೆ ಒಂದು ಮಾರ್ಕ್ ಹಾಕಬೇಕು, ಎರಡೂವರೆಗೆ ಒಂದು ಲೈನ್ ಹಾಕ್ಕೊಳ್ಬೇಕು. ಎರಡೂವರೆ ಏನಂತ ನೋಡ್ತೀರಾ? ಈಗ ನಾವಿಲ್ಲಿ ಶೋಲ್ಡರ್ ನೆಕ್ದು ನೆಕ್ ಅಳತೆ ನೆಕ್ ವಿಕ್ ಇದೆಯಲ್ಲ, ನೆಕ್ ವಿಡ್ತು ವಿಡ್ತು ಕತ್ತಿನ ಅಗಲ, ಅದು ಇಲ್ಲಿ ಎರಡೂವರೆ ಮಾರ್ಕ್. ಎರಡು ಇಲ್ಲಿಂದ ಇಲ್ಲಿಗೊಂದು ಲೈನ್ ಹಾಕಿ, ಲೈನ್ ಹಾಕಿದ್ಮೇಲೆ ಇದು ಬ್ಯಾಕ್ ಸೈಡು ನಾವು ಒಂದೇ ಪೇಪರ್ ಫೋಲ್ಡ್ ಮಾಡಿದ್ರೆ ನಮಗೆ ಬ್ಯಾಕು ಫ್ರಂಟು ಎರಡು ಸಿಗುತ್ತೆ ಫ್ರೆಂಡ್ಸ್. ನಾವು ಬ್ಯಾಕ್ ಒಂದು ಸರಿ ಕಟ್ ಮಾಡಿ ಫ್ರಂಟ್ ಒಂದು ಸತಿ ಕಟ್ ಮಾಡಿದ್ರೆ ನಮಗದು ಕನ್ಫ್ಯೂಸ್ ಆಗುತ್ತೆ, ಅಳತೆ ಕೂಡ ನಮಗೆ ವೇರಿಯೇಷನ್ ಬರುತ್ತೆ. ಹಾಗಾಗಿ ಇದು ನಾನು ಇದರಲ್ಲಿ ನಾನು ಇದೇ ಥರನೇ ಕಟ್ ಮಾಡೋದು. ಈಗ ಇಲ್ಲಿ ನಮಗೆ ಯಾವ ಶೇಪು ಬೇಕೋ ನಿಮಗೆ ಅದನ್ನು ಹಾಕ್ಕೊಳ್ಳಿ. ನಾನು ಇಲ್ಲಿ ಜಸ್ಟ್ ನಾನು ರೌಂಡ್ ಮಾತ್ರ ಹಾಕ್ತೀನಿ ನೋಡಿ, ರೌಂಡ್ ಶೇಪ್ ಆಯಿತು. ಈಗ ಇದನ್ನು ಕಟ್ ಮಾಡೋಣ. ನೋಡಿ, ಇದು ಬ್ಯಾಕ್ ಸೈಡು. ಇವಾಗ ಇಲ್ಲಿ ಇದರಿಂದ ಇಲ್ಲಿ ನಮಗೆ ಸೆಂಟ್ರಿಗೆ, ಈಗ ನಮ್ಮದು ಶೋಲ್ಡರ್ದು ಇದೆಯಲ್ಲ, ಇದು ಸೆಂಟ್ರಿಗೆ ಹಿಂಗೆ ಫೋಲ್ಡ್ ಮಾಡಿದ್ರೆ, ಸೆಂಟ್ರಿಗೆ ಫೋಲ್ಡ್ ಮಾಡಿದ್ರೆ ಬರೋ ಕೆಳಗಡೆಯಿಂದ ಇಲ್ಲಿ ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕಿ ಲೈನ್ ಹಾಕಿದ್ರೆ ನಮಗಿದು ಬರುವ ಅಳತೆನೇ ಬ್ಯಾಕ್ ಸೈಡ್ದು ಡಾಟ್ ಪಾಯಿಂಟ್ ಫ್ರೆಂಡ್ಸ್. ನೋಡಿ, ಇದು ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚಾದರೆ ಸಾಕು, ಒಂದೊಂದು ಇಂಚಿಗೆ ಏನು ಮಾರ್ಕ್ ಹಾಕೋದು ಬೇಡ. ಜಸ್ಟ್ ಇದು ಅರ್ಧ ಇಂಚಿಗೆ ಹಿಂಗೆ ಮಾರ್ಕ್ ಹಾಕಿದ್ರೆ ನಮಗಿಲ್ಲೊಂದು ಡಾಟ್ ಪಾಯಿಂಟು ಸಿಗುತ್ತೆ. ಇದು ಬ್ಯಾಕ್ ಸೈಡ್ದು ಡಾಟ್ ಪಾಯಿಂಟು ನೋಡಿ ಫ್ರೆಂಡ್ಸ್. ಇದು ಇದು ರೌಂಡ್ ಶೇಪು ಕಾಣ್ತಾ ಇದೆಯಾ? ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು, ಇದು ಹಿಂಭಾಗ, ಇದು ಮುಂಭಾಗದ ಅಳತೆ. ನೋಡಿ, ನಾವು ಎಷ್ಟೇ ಹೇಗೆ ಕಟ್ ಮಾಡಿದ್ರು ನಮಗಿಲ್ಲಿ ನಾಲ್ಕು ಪೇಪರ್ ಇಲ್ಲಿ ನೋಡಿ ಕಾಣ್ತಾ ಇದೆ. ನಮಗಿಲ್ಲಿ ನಾಲ್ಕು ಒಂದೇ ಸಮ ನೋಡಿ ಹಿಂಗಿರಬೇಕು. ನಾವು ಬಟ್ಟೆನಲ್ಲಾಗಲಿ ನಾವು ಪೇಪರಲ್ಲಾಗಲಿ ಕಟ್ ಮಾಡಿ ನಾವು ಪ್ರಾಕ್ಟೀಸ್ ಮಾಡೋವಾಗ ಇಲ್ಲಿ ಮೇಲೆ ಮತ್ತು ಇಲ್ಲಿ ಕಂಕಳು ನಾವೇನು ಕಟ್ ಮಾಡಿರ್ತೀವಲ್ಲ, ಇಲ್ಲಿ ನಾಲ್ಕು ಒಂದೇ ಪಾಯಿಂಟಾಗಿರಬೇಕು. ನೋಡಿ, ಇಲ್ಲಿ ನಿಮಗೆ ಅರ್ಧ ಇಂಚು ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಕಾಣ್ತಾ ಇದೆ. ಹಾಂ ನೋಡಿ, ಇಲ್ಲಿ ನಮಗೆ ಅರ್ಧ ಇಂಚು ಮಾತ್ರ ಇಲ್ಲಿ ಸಿಗುತ್ತೆ. ಇಲ್ಲಿ ನಾಲ್ಕು ಒಂದೇ ಸಮ ಇರುತ್ತೆ.
ನೋಡಿ, ಈಗ ಇದು ಪಟ್ಟಿ ಪೀಸ್. ಇಷ್ಟೇ ಫ್ರೆಂಡ್, ಸಿಂಪಲ್ಲಾಗಿ ನಾರ್ಮಲಾಗಿ ಒಬ್ರದ್ದು ಅಳತೆ ನಾವು ಈ ರೀತಿ ನಾವು ಮೆಜರ್ಮೆಂಟ್ ಮಾಡಿ ನಾವು ಅಳತೆ ಮಾಡ್ಕೋಬೋದು. ಇಲ್ಲಾಂದರೆ ನಾಳೆ ನಿಮಗೆ ಬಟ್ಟೆನಲ್ಲಿ ಕಟ್ ಮಾಡಿ ಬ್ಲೌಸ್ದು ಅಳತೆ ತಗೊಂಡು ನಿಮಗೆ ಕ್ಲಿಯರ್ ಕಟ್ಟಾಗಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ಅರ್ಥ ಆದರೆ ನೀವು ಪೇಪರಲ್ಲಿ ಪ್ರಾಕ್ಟೀಸ್ ಮಾಡಿ. ಸಿಂಪಲ್ಲಾಗಿಯೇ ನಾನು ಹೇಳ್ಕೊಟ್ಟಿದ್ದೀನಿ, ಕಷ್ಟ ಅಂತ ಏನೂ ಇಲ್ಲ. ನಾನು ಹಂಗೆ ಫಸ್ಟ್ ಕಲಿಯುವಾಗ ಅಯ್ಯೋ ಕಷ್ಟ ಇದೆ, ನಮ್ಮ ನನ್ನ ಜನ್ಮಕ್ಕೂ ನಾನು ಕಲಿಯೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ. ಸೊ ಆಂಟಿ ಒಂದು ಸತಿ ಹೇಳ್ಕೊಟ್ಮೇಲೆ ನಮಗೆ ನಮಗೇನಿದ್ರು ನಾವು ಫಸ್ಟು ಕಲ್ತಿದ್ದು ಕಂಕುಳು ಭಾಗ, ರೌಂಡ್ ಶೇಪು ಮತ್ತು ಕೈ ತೋಳು ಶೇಪ್, ಕೈ ತೋಳು ಶೇಪ್ ತೆಗೆಯೋದು, ಇದಿಷ್ಟು ಕಲ್ತ್ಕೊಂಡ್ಮೇಲೆ ನಮಗೆ ಬ್ಲೌಸ್ ಅನ್ನೋದು ನಮಗೆ ಪೂರ್ತಿಯಾಗಿ ಈಸಿ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ಇದು ಕಲ್ತಿರೋದಕ್ಕೆ ನಾನೇ ಸಾಕ್ಷಿ. ಈಸಿಯಾಗಿಯೇ ನಾವು ಈ ರೀತಿ ಕಲ್ತ್ಕೋಬೋದು. ನಾವು ಏನೇ ಮಾಡಿದ್ರೂ ಪೇಪರಲ್ಲಿ ನಾವು ಕಟ್ ಮಾಡಿ ಈ ರೀತಿ ಇಟ್ಕೊಂಡ್ರೆ ಆರಾಮಾಗಿ ಅರ್ಥ ಆಗುತ್ತೆ. ಮತ್ತು ನಮ್ಗೆ ಯಾವಾಗನ ಕನ್ಫ್ಯೂಸ್ ಬಂತು ಅಂದರೆ ನಾವು ಪೇಪರ್ ಇಲ್ಲಿ ತಗೊಂಡು ನಾವು ನೋಡಿಕೊಂಡು ಅದೇ ರೀತಿ ಕಟ್ ಮಾಡ್ಕೊಬೋದು ಫ್ರೆಂಡ್ಸ್. ಈಗ ಬಟ್ಟೆನಲ್ಲಿ ನಾಳೆ ನಿಮಗೆ ಬಟ್ಟೆನಲ್ಲಿ ಇದನ್ನು ಯಾವ ರೀತಿ ಕಟ್ ಮಾಡೋದು, ಬ್ಲೌಸ್ದು ಅಳತೆ ತಗೊಂಡು ನಾನು ಹೇಳ್ಕೊಡ್ತೀನಿ. ನಿಮ್ಮ ನಿಮ್ಮದು ಬ್ಲೌಸ್ ನೀವು ಅಳತೆನ ತಕ್ಕೋಬೋದು. ಹೇಗೆ ತಗೊಳೋದು ಅಂತ ನಾಳೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇವತ್ತಿಗೆ ಪೇಪರ್ನಲ್ಲಿ ಈ ಮಾರ್ಕ್ ಹಾಕಿ ಮತ್ತೆ ಕಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಕಲ್ತಿ ಕಲ್ತ್ಕೊಳ್ಳಿ. ಮತ್ತು ಈಸಿಯಾಗೆ ನಾನು ಹೇಳ್ಕೊಟ್ಟಿದ್ದೀನಿ. ಕಷ್ಟ ಅನಿಸಿದ್ರೆ ಕಮೆಂಟ್ ಮಾಡಿ, ಇನ್ನೂ ಈಸಿ ಮೆಥಡಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸ್ಬಿಟ್ಟು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thanks for watching.